ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ತುಂಬ ದಿನನೇ ಆಯಿತು ವಿಡಿಯೋನ ಶೇರ್ ಮಾಡಿದೆ, ದಯವಿಟ್ಟು ಕ್ಷಮಿಸ್ಬಿಡಿ. ಏಕೆಂದರೆ ನನ್ನ ಮೊಬೈಲು ತುಂಬಾ ಒಂದು ಪ್ರಾಬ್ಲಮ್ ಕೊಡ್ತಾಯಿದೆ, ಹ್ಯಾಂಗ್ ಆಗ್ತಾಯಿದೆ, ಹಾಗಾಗಿಬಿಟ್ಟು ಸೊ ವೀಡಿಯೋಸ್ನೇ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಎಂಬ್ರಾಯ್ಡ್ರಿ ವೀಡಿಯೋಸು, ಆಮೇಲೆ ಮಿಷನ್ ಬಗ್ಗೆನೂ ಸಹ ಒಂದೆರಡು ಇನ್ಫಾರ್ಮೇಷನ್ಸ್ನ ಒಬ್ಬರು ರಿಕ್ವೆಸ್ಟ್ ಮಾಡಿದರು, ಅದನ್ನು ಶೇರ್ ಮಾಡೋಣ ಅಂದರೂ ನನಗೆ ಆಗ್ತಾಯಿಲ್ಲ. ಸೊ ಇವತ್ತು ಬಂದ್ಬಿಟ್ಟು ನೋಡೋಣ, ಒಂದು ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಇದು ಸುಮ್ ತುಂಬಾ ಇದಾಯಿತು ನನಗೆ, ಹ್ಯಾಂಗ್ ಆಗೋದು ತುಂಬ ಹೊತ್ತು ಸಮಯವನ್ನು ತಗೊಳ್ತು. ಹಾಗಾದ್ರೂ ಸಹ ಒಂದು ವಿಡಿಯೋನ ಇದನ್ನು ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಬನ್ನಿ, ಏನಂದರೆ ಒಂದು ಆನ್ಲೈನಲ್ಲಿ ನಿಮಗೆಲ್ಲರಿಗೂ ತಮ್ಮ ಲೈನಲ್ಲಿ ನೋಡಿದ್ದೀರ ನೀವು, ಏನಂದರೆ ಅದೇ ಸ್ನೇಹಿತರೆ ನೋಡಿ, ಇದು ಒಂದು ಐಬ್ರೋ ಟ್ರಿಮ್ಮರ್ ಅಂತಂದು ಹೇಳ್ಬಿಟ್ಟು ಇದು ಟೂ ಇನ್ ಒನ್ ಅಂತಲೇ ಇದರಲ್ಲಿ ಎರಡು ಥರನೂ ನಾವು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ. ಇದನ್ನು ತರಿಸಿದ್ದೆ ನಾನು, ಅದು ಯಾವ ರೀತಿ ಇದೆ ಅನ್ನೋದನ್ನು ಶೇರ್ ಮಾಡ್ತೀನಿ, ಯೂಸ್ ಆಗ್ಬೋದು ಅಂತಂದು ಹೇಳ್ಬಿಟ್ಟು. ಸಾಮಾನ್ಯವಾಗಿ ನಾವು ಐಬ್ರೋ ಮಾಡಿಸ್ಕೊಳ್ಳೋದಕ್ಕೆ ಪಾರ್ಲರ್ಗೆ ಹೋಗುವಂಥ ಅವಶ್ಯಕತೆಯೇ ಇಲ್ಲ ಅಂತ ಹೇಳ್ಬೋದು. ಇದು ಮನೆಯಲ್ಲಿ ಇತ್ತು ಅಂದರೆ ನಾವು ಆರಾಮವಾಗಿ ಒಂದು ಐದರಿಂದ ಹತ್ತು ನಿಮಿಷದ ಒಳಗಡೆನೆ ನಾವು ಐಬ್ರೋವನ್ನು ಮಾಡ್ಕೋಬೋದು ಸ್ನೇಹಿತರೆ. ನೋಡಿ, ಈ ರೀತಿಯಲ್ಲಿ ಇದಿದೆ. ಇದು ಇದಕ್ಕೆ ಒಂದು ಇನ್ಸ್ಟ್ರಕ್ಷನ್ ಆಗಿ ಒಂದು ಇದನ್ನು ಸ್ಲ ಸ್ಲಿಪ್ಪು ಸಹ ಕೊಟ್ಟಿರ್ತಾರೆ, ಯಾವ ರೀತಿ ಯೂಸ್ ಮಾಡಬೇಕು ಏನು ಅನ್ನೋದನ್ನು. ಅದನ್ನು ಸಹ ನೀವು ಓದ್ಕೊಳ್ಳಿ ನೀವು. ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ನನಗೆ ಪರ್ಸ್ನಲಿ ಇಷ್ಟ ಆಯಿತು ಇದು. ಇದನ್ನು ಬಂದ್ಬಿಟ್ಟು ನಾವು ಈಗ ನೋಡಿ, ಇದು ಚಾರ್ಜಬಲ್ ಅಂತಂದು ಹೇಳ್ಬಿಟ್ಟು ಇದು ಚಾರ್ಜ್ ಮಾಡ್ಕೋಬಹುದು ನಾವು. ಏನು ಶೆಲ್ ಇದೆ ಆ ಥರ ಅಂತ ಏನಿಲ್ಲ, ಶೆಲ್ನ ನಾವು ಚೇಂಜ್ ಮಾಡಬೇಕು ಅಂತ ಇಲ್ಲ, ಚಾರ್ಜಬಲ್ಲು. ಈ ರೀತಿಯಾದ ಚಿಕ್ಕದೊಂದು ಬ್ರಷನ್ನು ಸಹ ಕೊಟ್ಟಿರ್ತಾರೆ. ತೋರಿಸ್ತೀನಿ ನಾನು ಯಾವ ರೀತಿ ಕ್ಲೀನ್ ಮಾಡೋದು ಅಂತ. ಈ ರೀತಿಯಲ್ಲಿ ಒಂದು ಎಕ್ಸ್ಟ್ರಾ ಒಂದು ಇದನ್ನು ಸಹ ಕೊಟ್ಟಿರ್ತಾರೆ. ಟೂ ಇನ್ ಒನ್ ಅಂತ ಹೇಳಿದೆ ನೋಡಿ, ಹಾಗಾಗಿಬಿಟ್ಟು ನಾವು ಎರಡು ಥರನೂ ಸಹ ಯೂಸ್ ಮಾಡ್ಕೋಬೋದು ನಾವು. ನೋಡಿ, ಈಗ ಬನ್ನಿ ನೋಡೋಣ ಯಾವ ರೀತಿ ಇದೆ ಇದು ಅಂದ್ಬಿಟ್ಟು ಓಪನ್ ಮಾಡಿ ತೋರಿಸ್ತೀನಿ ನಾನು. ಎಕ್ಸ್ಪೆಷಲಿ ಹೇಳ್ಬೇಕಂದ್ರೆ ಐಬ್ರೋಗೆ ತುಂಬಾ ಯೂಸ್ ಆಗುತ್ತೆ ಇದು. ನಾವು ಪಾರ್ಲರ್ಗೆಲ್ಲ ಹೋದಾಗ ಈಗಂತೂ ಐವತ್ತು ರೂಪಾಯಿ ಮಾಡಿದ್ದಾರೆ ನಮ್ಮ ಒಂದು ಕಡೆ. ಒಂದೊಂದು ಕಡೆ ಒಂದೊಂದು ಥರ ಇರ್ಬೋದು, ಒಂದೊಂದು ಪ್ಲೇಸಲ್ಲಿ ಒಂದೊಂದು ರೀತಿ ಅಮೌಂಟು. ನಮ್ಮ ಕಡೆ ಅಂತೂ ಐವತ್ತು ರೂಪಾಯಿ ಮಾಡಿದ್ದಾರೆ. ಫಸ್ಟೆಲ್ಲ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಕೊಡ್ತಾಯಿದ್ವಿ, ಇಪ್ಪತ್ತಕ್ಕೆ ಬಂತು, ಮೂವತ್ತು ಮಾಡಿದರು, ಈಗ ಒಂದೇ ಸಾರಿ ಐವತ್ತು ಮಾಡಿದ್ದಾರೆ. ಸೊ ನಾವು ಪದೇ ಪದೇ ಐವತ್ತು ರೂಪಾಯಿ ಅವರಿಗೆ ಕೊಟ್ಬಿಟ್ಟು ಐಬ್ರೋ ಮಾಡಿಸೋದಕ್ಕಿಂತ ಈ ರೀತಿ ಒಂದು ಮನೆಯಲ್ಲಿ ಒಂದು ತುಂಬಾ ಒಂದು ಕಡಿಮೆ ಬೆಲೆ ಅಂತ ಹೇಳ್ಬೋದು. ಇದನ್ನ ನಾವು ತೊಗೊಂಡು ಬಂದು ಇಟ್ಕೊಂಡ್ರೆ ನಾವು ಇದನ್ನ ಆರಾಮ್ಸೆ ಯೂಸ್ ಮಾಡ್ಬೋದು. ಐಬ್ರೋನ ಒಂದು ವಾರಕ್ಕೆ ಒಂದು ಸಾರಿನಾದರೂ ಮಾಡ್ಕೋಬೋದು, ಅಥವಾ ಹದಿನೈದು ದಿನಕ್ಕೆ ಒಂದು ಸಾರಿನೂ ಸಹ ಮಾಡ್ಕೊಳ್ತಾ ಇದ್ದರೆ ನಾವು ಇದರಲ್ಲಿ ಸೊ ಜಾಸ್ತಿ ಐಬ್ರೋಸು ಗ್ರೋತ್ ಆಗೋದಿಲ್ಲ. ನೋಡಿ, ಇಲ್ಲಿ ಚಾರ್ಜ್ಗೆ ಇಲ್ಲಿ ಒಂದು ಕೊಟ್ಟಿದ್ದಾರೆ ಪ್ಲೇಸನ್ನು, ಚಾರ್ಜ್ ಮಾಡ್ಕೊಂಬಿಟ್ರೆ ಇದನ್ನ ಆರಾಮ್ಸೆ ನಾವು ಯೂಸ್ ಮಾಡ್ಬೋದು. ಆಮೇಲೆ ಇದನ್ನ ಎಲ್ಲಿ ಬೇಕಲ್ಲಿಗೆ ಆರಾಮಾಗಿ ತೊಗೊಂಡು ಹೋಗ್ಬೋದು. ಒಂದು ಪೆನ್ ರೀತಿಯಲ್ಲಿದೆ ಇದು, ನಾವು ಎಲ್ಲಿ ಬೇಕಾದ್ರೂ ತೊಗೊಂಡೋಗಿ ಯೂಸ್ ಮಾಡ್ಬೋದು. ವಿತಿನ್ ಒಂದು ಐದು ನಿಮಿಷದೊಳಗಡೆ ಐಬ್ರೋ ಶೇಪ್ ಏನಾದರೂ ತುಂಬ ಬೆಳೆದಿದೆ ಅಂತ ಅನಿಸಿದ್ರು ಒಂದು ಐದು ನಿಮಿಷದಲ್ಲೇ ಇದನ್ನ ಐಬ್ರೋವನ್ನು ಮಾಡ್ಕೋಬೋದು. ಶೇಪ್ ಎಲ್ಲನೂ ಸಹ ನಿಮಗೆ ಶೇಪ್ ಏನಾದರೂ ಸಹ ಡಿ ಏನು ಏನು ಹೇಳ್ತೀವಿ, ಶೇಪ್ ಏನಾದರೂ ಕೆಟ್ಟೋಗ್ಬೋದೇನಪ್ಪ ಅನ್ನುವಂಥದ್ದು ಏನಾದರೂ ಇದ್ದರೆ ನಿಮಗೆ ಒಂದು ಸರಿ ಪಾರ್ಲರಲ್ಲಿ ಮಾಡಿಸಿ. ನೀವು ಪಾರ್ಲರಲ್ಲಿ ಮಾಡಿಸಿದಾಗ ಆ ಶೇಪ್ ಇರುತ್ತೆ ನೋಡಿ, ಅದೇ ಶೇಪಿಗೆ ನಾವು ಯಾವಾಗಲೂ ಸಹ ಮಾಡ್ಕೋಬೋದು. ನೋಡಿ, ಇಲ್ಲಿ ಒಂದು ಲೈಟ್ ಕೊಟ್ಟಿದ್ದಾರೆ, ಇದನ್ನು ಆನ್ ಮಾಡಿದಾಗ ಲೈಟ್ ಆನ್ ಆಗುತ್ತೆ.
ಆಫ್ ಆದಾಗ ಇಲ್ಲ. ಆಮೇಲೆ ಚಾರ್ಜಿಗೆ ನಾವು ಹಾಕಿದಾಗಲೂ ಸಹ ಈ ವೈಟ್ ಕಲರ್ ಲೈಟ್ ಇದೆಯಲ್ಲ, ಚಾರ್ಜ್ಗೆ ಹಾಕಿದಾಗ ಅದು ರೆಡ್ ಕಲರ್ ಆಗುತ್ತೆ. ಫುಲ್ಲು ಚಾರ್ಜ್ ಆದಾಗ ಗ್ರೀನ್ ಕಲರಲ್ಲಿ ಇದಾಗುತ್ತೆ ನೋಡಿ. ಈ ರೀತಿಯಲ್ಲಿ ಮಾಡ್ಕೊಳ್ಳೋದಷ್ಟೇ. ಆಮೇಲೆ ಇದು ಸ್ವಿಚ್ಚು ಅಷ್ಟೇ ನೋಡಿ, ಹೆಬ್ಬೆರಳಲ್ಲಿ ನಾವು ಆರಾಮ್ಸೆ ಆನ್ ಆ್ಯಂಡ್ ಆಫ್ ಮಾಡ್ಕೋಬೋದು. ತುಂಬ ಈಸಿಯಾಗಿ ಮಾಡ್ಕೋಬೋದು, ಈ ರೀತಿಯಲ್ಲಿ ಮಾಡ್ಕೋಬೋದು ನೋಡಿ. ಶೇಪು ಅಷ್ಟೇ, ನಮ್ಮ ಮೊದಲು ಶೇಪ್ ಇದ್ವಪ್ಪ ಅಂದರೆ ಈಸಿಯಾಗಿ ಒಂದು ನಾವು ಏನು ಪಾರ್ಲರಲ್ಲಿ ಮಾಡಿಸ್ತೀವಿ ನೋಡಿ, ಅದಕ್ಕಿಂತ ಚೆನ್ನಾಗೇ ಒಂದು ಐಬ್ರೋ ಶೇಪನ್ನು ನಾವು ಮಾಡ್ಕೋಬೋದು, ಐಬ್ರೋವನ್ನು ಮಾಡ್ಕೋಬೋದು. ಈ ಪಾರ್ಲರಲ್ಲಿ ಏನಾಗುತ್ತೆ ಅಂದರೆ ಒಂದೊಂದು ಸಾರಿ ಚಿಕ್ಕ ಚಿಕ್ಕ ಏರ್ಸ್ ಇದ್ದವು ಅವನ್ನೆಲ್ಲವನ್ನೂ ಸಹ ತೆಗೆಯೋದೇ ಇಲ್ಲ, ಹಾಗೆ ಬಿಟ್ಬಿಟ್ಟಿರ್ತಾರೆ. ಅದೇನಾಗುತ್ತೆ ಅಂದರೆ ಬೇಗನೆ ಒಬ್ಬೊಬ್ರಿಗೆ, ನನಗಂತೂ ಒಂದು ಹತ್ತು ಹನ್ನೆರಡು ದಿನಕ್ಕೇ ಐಬ್ರೋಸ್ ಬೆಳೆಯೋದಕ್ಕೆ ಶುರುವಾಗುತ್ತೆ. ಈ ಥರ ಇದ್ದಾಗ ನಾವು ಅದನ್ನ ಇಪ್ಪತ್ತು ದಿನಕ್ಕೆ ತಿಂಗ್ಳಿಗೆ ಒಂದು ಸರಿ ಎಲ್ಲ ಹೋಗಿ ಸುಮ್ಮನೆ ಪಾರ್ಲರ್ನವ್ರಿಗೆ ಏಕೆ ಐವತ್ತು ರೂಪಾಯಿ ಸುಮ್ಮನೆ ವೇಸ್ಟ್ ಮಾಡ್ಕೋಬೇಕಲ್ವ. ಈ ರೀತಿಯಲ್ಲಿ ಒಂದು ಇತ್ತಪ್ಪ ಮನೆಯಲ್ಲಿ ಅಂದರೆ ಆರಾಮಾಗಿ ಮಾಡ್ಕೋಬೋದು ನೋಡಿ. ಈ ಥರ ಈ ರೀತಿ ಓಪನ್ ಮಾಡಿ ಒಂದು ಚಿಕ್ಕದೊಂದು ಬ್ರಷ್ ಕೊಟ್ಟಿದ್ದಾರೆ ನೋಡಿ. ಅವು ಏನು ಏರ್ಸ್ ಎಲ್ಲ ಇರ್ತವೆ ನೋಡಿ ಚಿಕ್ಕ ಚಿಕ್ಕವು, ಅವು ಇದ್ರೊಳಗಡೆ ಇರ್ತವೆ. ಈ ರೀತಿ ಕ್ಲೀನ್ ಮಾಡಿಕೊಂಡು ಉಫ್ ಅಂತ ಊಬಿಬಿಟ್ರೆ ಆಯಿತು, ಚಿಕ್ಕ ಚಿಕ್ಕವು ಇದ್ದವು ಸಹ ಹೋಗ್ಬಿಡ್ತಾವೆ ಅಷ್ಟೇ. ಆಮೇಲೆ ಈ ರೀತಿಯಲ್ಲಿ ಕೊಟ್ಟಿದ್ದಾರೆ ನೋಡಿ. ಇದು ಏನಕ್ಕೆ ಯೂಸ್ ಆಗುತ್ತೆ ಅಂದರೆ ಈಗ ಫೋರ್ ಹೆಡ್ಡು ಹಣೆ ಮೇಲೆ ಅಥವಾ ತುಟಿ ಮೇಲ್ಗಡೆ ಇರುವಂಥ ಏರ್ಸನ್ನ ತಗೊಳ್ಳೋದಕ್ಕೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ನಿಮಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಅಲ್ಲಿರೋ ತುಟಿ ಮೇಲ್ಗಡೆ ಇರೋವು ಸಹ ತೆಕ್ಕೋಬಹುದು. ಆಮೇಲೆ ಈ ರೀತಿಯಲ್ಲಿ ಕೈ ಮೇಲೆ ಕೈ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ, ಏರ್ಸ್ ಎಲ್ಲನೂ ಅಷ್ಟೇ ಎಷ್ಟು ಚೆನ್ನಾಗಿ ರಿಮೂವ್ ಆಯಿತು ಅಂತ. ಈ ರೀತಿಯಲ್ಲಿ ಆರಾಮಾಗಿ ನಾವು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ನನಗೂ ಸಹ. ನಿಮಗೆ ಯಾರಿಗಾದರೂ ಬೇಕು ಅನಿಸಿದರೆ, ಇನ್ನೂ ತರಿಸಿಲ್ಲ ಅಂತ ಅನ್ನುವಂಥವ್ರು ತರಿಸ್ಕೊಳ್ಳಿ, ತುಂಬ ಯೂಸ್ ಆಗುತ್ತೆ. ಸುಮ್ಮನೆ ಪದೇ ಪದೇ ಪಾರ್ಲರ್ಗೆಲ್ಲ ಹೋಗೋದಕ್ಕೂ ಒಂದೊಂದು ಸರಿ ಟೈಮ್ ಇರೋದಿಲ್ಲ, ಅಥವಾ ಸುಮ್ಮನೆ ಅವ್ರಿಗೆ ಯಾಕೆ ಐವತ್ತು ರೂಪಾಯಿ ಕೊಟ್ಬಿಟ್ಟು ನಮ್ಮ ಒಂದು ಹಣವನ್ನು ವೇಸ್ಟ್ ಮಾಡ್ಕೋಬೇಕು ಹೇಳಿ. ಹಾಗಾಗಿಬಿಟ್ಟು ಈ ರೀತಿಯಲ್ಲಿದ್ದರೆ ತುಂಬ ಒಳ್ಳೆಯದು ಮನೆಯಲ್ಲಿ ಅಂತ ನನ್ನ ಒಂದು ಅಭಿಪ್ರಾಯ ಸ್ನೇಹಿತರೆ. ನೋಡಿ, ಆಮೇಲೆ ಇದನ್ನ ನಾವೆಲ್ಲ ಐಬ್ರೋಸ್ ಮಾಡಿದ್ದಾದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಇದಾಗಿದೆ ಇದು. ಐಬ್ರೋ ಎಲ್ಲ ಮಾಡಿದ ಮೇಲೆ ಏನು ಮಾಡಬೇಕು ಅಂದರೆ ಏನಾದರೂ ಒಂದು ಮಾಯ್ಶ್ಚರೈಸರು ಅಥವಾ ಅಲೋವೆರಾ ಜೆಲ್ಲು ಏನಾದರೂ ಇದ್ದರೆ, ಲೋಷನ್ ಇದ್ದರೆ ಅಪ್ಲೈ ಮಾಡ್ಕೊಳ್ಳಿ. ಏಕೆಂದರೆ ಇದನ್ನು ಮಾಡುವಾಗ ಒಂದು ಸ್ವಲ್ಪ ಬಿಸಿ ಬಿಸಿ ಆಗುತ್ತೆ ನಮಗೆ. ಇದು ಕರೆಂಟಿಂದಲ್ವ, ಚಾರ್ಜಬಲ್ ಅಲ್ವಾ, ಹಾಗಾಗಿಬಿಟ್ಟು ಒಂದು ಸ್ವಲ್ಪ ಬಿಸಿ ಅಂದರೆ ಹೇಗೆ ಅಂದರೆ ನಾವು ಮೊಬೈಲು ನಮ್ಮ ಮೊಬೈಲ್ಗಳು ಹೀಟಾದಾಗ ನಮ್ಮ ಕೈಯಲ್ಲಿ ಹಿಡ್ಕೊಂಡಾಗ ಹೀಟಾಗಿರುತ್ತೆ ನೋಡಿ, ಆಗ ಒಂದು ಸ್ವಲ್ಪ ಕೈ ಬಿಸಿ ಬಿಸಿ ಅನಿಸುತ್ತೆ ನೋಡಿ. ಅಷ್ಟರ ಮಟ್ಟಿಗೆ ಒಂದು ಸ್ವಲ್ಪ ನಾವು ಮಾಡ್ಕೊಳ್ಳುವಾಗ ಬಿಸಿ ಬಿಸಿ ಆಗುತ್ತೆ ಅಷ್ಟೇ. ಏನು ಭಯ ಪಡುವಂಥದ್ದಿಲ್ಲ ಕರೆಂಟಿಂದು ಅಂತಂದು, ಏನು ನಮಗೆ ಮಾಡ್ಕೊಳ್ಳೋದೇ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿ ಒಂದು ಯೂಸ್ ಆಗುತ್ತೆ. ಒಂದು ಸ್ವಲ್ಪ ಬಿಸಿ ಬಿಸಿ ಆಗುತ್ತೆ. ಆಮೇಲೆ ಮಾಡಿದ್ದಾದಮೇಲೂ ಅಷ್ಟೇ ಒಂದು ಸ್ವಲ್ಪ ಅದು ಫೀಲ್ ಅನಿಸುತ್ತೆ ನಮಗೆ. ಈ ರೀತಿ ಎಲ್ಲ ಅಂದ್ಕೊಂಡಾಗ ಒಂದು ಸ್ವಲ್ಪ ಬಿಸಿ ಒಂಚೂರು ಉರಿತಿದೆಯೇನೋ ಅನಿಸುತ್ತೆ ಫಸ್ಟ್ ಟೈಮ್ ಮಾಡ್ಕೊಂಡಾಗ. ಸೆಕೆಂಡ್ ಟೈಮ್ ಮಾಡ್ಕೊಂಡಾಗ ಏನು ಅನಿಸಲ್ಲ ಅಭ್ಯಾಸ ಆದರೆ. ಅದೇ ಮಾಯ್ಶ್ಚರೈಸರು ಅಥವಾ ಏನಾದರೂ ಒಂದು ಲೋಷನನ್ನು ಅಪ್ಲೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ನನಗೆ ಪರ್ಸ್ನಲಿ ಇಷ್ಟ ಆಯಿತು ಸ್ನೇಹಿತರೆ. ನಿಮಗೆ ಯಾರಿಗಾದರೂ ಇಷ್ಟ ಇದ್ದರೆ ನೀವು ಖಂಡಿತವಾಗಿಯೂ ತರಿಸ್ಕೋಬೋದು ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ. ಮನೆಯಲ್ಲಿ ಈ ಥರ ಇತ್ತಪ್ಪ ಅಂದರೆ ನಾವು ಯಾವಾಗ ಬೇಕಂದ್ರೆ ಆವಾಗ ಐಬ್ರೋವನ್ನು ಮಾಡ್ಕೋಬೋದು ಅಂತ ಹೇಳ್ತಾ ಸ್ನೇಹಿತರೆ ಈ ಒಂದು ವಿಡಿಯೋವನ್ನು ಎಂಡ್ ಮಾಡ್ತಾಯಿದ್ದೀನಿ. ಆಮೇಲೆ ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗಿಯೂ ನಾನೊಂದು ಉಷಾ ಎಂಬ್ರಾಯ್ಡ್ರಿ ಮಿಷನ್ ಬಗ್ಗೆ ಒಂದೆರಡು ಇನ್ಫಾರ್ಮೇಷನ್ ನಾನು ಶೇರ್ ಮಾಡಬೇಕು, ಮಾಡ್ತೀನಿ. ನಿಮಗೇನಾದರೂ ಸಹ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಕೇಳಿ, ಖಂಡಿತವಾಗಿಯೂ ಸಹ ರಿಪ್ಲೈ ಮಾಡ್ತೀನಿ. ತುಂಬ ದಿನ ಆಗಿತ್ತು ವೀಡಿಯೋವನ್ನು ಶೇರ್ ಮಾಡಿದೆ, ದಯವಿಟ್ಟು ಮತ್ತೊಮ್ಮೆ ಕ್ಷಮೆ ಇರಲಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ.